ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರಾಗಿಯಿಂದ Dosa ಮಾಡೋದು ನೋಡೋಣ. ರಾಗಿ ತುಂಬ ಹೆಲ್ದಿ. ಒಂದು ಗಾದೆ ಮಾತು ಉಂಟಲ್ಲ, ಅಕ್ಕಿ ತಿಂದವ ಹಕ್ಕಿ, ಜೋಳ ತಿಂದವ ತೋಳ, ರಾಗಿ ತಿಂದವ ನಿರೋಗಿ. ಅಷ್ಟು ಒಳ್ಳೇದು ಹೆಲ್ತಿಗೆ. ಸೊ ನಾನು ರಾಗಿ ದೋಸೆ ಮಾಡಲಿಕ್ಕೆ ಟೀ ಕಪ್ಪಿಂದ ನೋಡಿ, ಟೀ ಕಪ್ಪಿಂದ ನಾವು ಟೀ ಕುಡಿತೀವಲ್ಲ, ಒಂದು ಕಪ್ ಟೀ ಕಪ್ಪಿಂದ ನಾನು ಉದ್ದಿನಬೇಳೆ ತೊಗೊಂಡು ಉದ್ದಿನಬೇಳೆ ತೊಳೆದು ಒಂದು ಎಂಟು ಗಂಟೆ ನೆನೆ ಹಾಕಿದ್ದು. ಅಂದರೆ ನಾನು ನಿನ್ನೆ ರಾತ್ರಿ ಹಾಕಿದ್ದು, ಬೆಳಗ್ಗೆ ಮಾಡ್ತಾ ಇರೋದು ನಾನಿವಾಗ. ಸೊ ಒಂದು ಉದ್ದಿನ ಬೇಳೆಗೆ ಸ್ವಲ್ಪ ಒಂದು ಟೀ ಸ್ಪೂನು ಮೆಂತ್ಯಕಾಳು ಕೂಡ ಹಾಕಿದ್ದೇನೆ, ಆಯಿತಾ. ಮೆಂತ್ಯಕಾಳು ಆಪ್ಷನಲ್ಲ, ಬಟ್ ಒಳ್ಳೆಯದಲ್ಲ, ಹಾಗೆ ಹಾಕಿದ್ದು. ಒಂದು ಉದ್ದಿಗೆ ನಾನು ಮೂರು ರಾಗಿ, ಮೂರು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೇನೆ. ಅದೇ ಮೆಜರಿಂದ ಮೂರು ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೇನೆ. ಸೊ ಇವಾಗ ಈ ಉದ್ದಿನ ಬೇಳೆನ ನೀರು ಬಸಿದು ಮಿಕ್ಸಿ ಮಾಡ್ಕೊಳ್ಳಿಕ್ಕೆ, ರುಬ್ಬಲಿಕ್ಕೆ, ಆಯಿತಾ. ಈ ರುಬ್ಬುವಾಗ ನಾನು ಏನೇನು ಬೇರೆ ಇದು ಪದಾರ್ಥಗಳನ್ನ ಹಾಕೋದು ಅಂದರೆ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಅದರ ರುಬ್ಬಿದ್ರೊಟ್ಟಿಗೆ ಹಾಕ್ ಹಾಕ್ತೇನೆ, ಮಿಕ್ಸಿ ಮಾಡ್ಕೋತೇನೆ. ನಾಲ್ಕು ಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ ಮೇಲೆ ಸಿಪ್ಪೆ ತೆಗೆದು ಅದನ್ನು ಸಣ್ಣ ಹೆಚ್ಚಿ ಅದರಲ್ಲಿ ಹಾಕ್ಕೊಳ್ಳೋದು. ಸ್ವಲ್ಪ ಜೀರಿಗೆ, ಉಪ್ಪು, ಇದನ್ನು ಅಷ್ಟು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು. ಮಾಡಿಕೊಂಡು ಒನ್ ಅವರ್ ಬಿಡಬೇಕು. ಸೊ ಒನ್ ಅವರ್ ಬಿಟ್ಟು Dosa ಹೊಯ್ಲಿಕ್ಕೆ ಮಿಕ್ಸಿ ಮಾಡಿಕೊಂಡು ಹಿಟ್ಟು ಕಲಿಸ್ತೀನಿ. ಅದು ರಾಗಿ ಹಿಟ್ಟು ಉಂಟಲ್ಲ, ಅದನ್ನು ಹಾಕಿ ಕಲಸಿ, ಅಂದರೆ ತುಂಬ ಫರ್ಮೆಂಟೇಷನಿಗೆ ತುಂಬ ಟೈಮ್ ಬೇಡ ಇದಕ್ಕೆ, ಒಂದರಿಂದ ಎರಡು ಗಂಟೆ ಸಾಕು. ಇವಾಗ ಇದನ್ನು ರುಬ್ಕೋತೇನೆ. ಒರಳಲ್ಲಿ ರುಬ್ಕೊಳ್ಳೋರು ಆಪ್ಷನ್ ಇದ್ದವರು ಮಾಡ್ಕೊಳ್ಳಿ, ಟೈಮ್ ಇಲ್ದವರು ಹಾಗೆ ನಂತರ ಮಿಕ್ಸಿದಲ್ಲಿ ಮಾಡ್ಕೊಂಡು ಮಾಡ್ಕೊಳ್ಳೋದು. ಸೊ ನಾನು ಜೀರಿಗೆ ಮಾತ್ರ ಲಾಸ್ಟಿಗೆ ರುಬ್ಬಿದ ಮೇಲೆ ಅದು ಹಿಟ್ಟಿಗೆ ಸೇರಿಸ್ತೇನೆ. ಇವಾಗ ರುಬ್ಕೊಂಡಿದ್ದೀನಿ. ಇದಕ್ಕೆ ಹಿಟ್ಟೊಟ್ಟಿಗೆ ಸೇರಿಸ್ಲಿಕ್ಕೆ, ಆಯಿತಾ. ಹಿಟ್ಟೊಟ್ಟಿಗೆ ಸೇರಿಸಿ ಅದನ್ನು ಇನ್ನೂ ಸ್ವಲ್ಪ ನೀರು ಹಿಡಿತದೆ. ಅದನ್ನು ಕನ್ಸಿಸ್ಟೆನ್ಸಿ ದೋಸೆಗಿಂತ ತೆಳುವಾಗಬೇಕು. ನಾವು ನಾರ್ಮಲ್ ಉದ್ದಿನ Dosa ಮಾಡ್ತೀವಲ್ಲ, ಅದ್ರಗಿಂತ ತೆಳುವಾಗಬೇಕು. ನೀರು ದೋಸೆಗಿಂತ ಗಟ್ಟಿ. ಸೊ ನಾರ್ಮಲ್ ದೋಸೆಗಿಂತ ಕಡಿಮೆ ತೆಳುವಾಗಬೇಕು, ಅಷ್ಟು ನೋಡ್ಕೊಳ್ಳಿ. ನಾನು ಕನ್ಸಿಸ್ಟೆನ್ಸಿ ತೋರಿಸ್ತೇನೆ ಮಿಕ್ಸ್ ಮಾಡಿದ್ಮೇಲೆ. ಇವಾಗ ಮಿಕ್ಸಿ ಮಾಡಿಕೊಂಡು ನಾನು ಆ ಹಿಟ್ಟಿಗೆ ಸೇರಿಸ್ಕೊಂಡು ನೀರು ಹಾಕಿ ಈ ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ದೋಸೆಗಿಂತ ಇನ್ನೂ ತೆಳು ಮಾಡ್ಕೊಳ್ಳಿ. ಸೊ that ಹಾಗೆ ಒಂದು ಒಂದು ಸಣ್ಣ Dosa ಹಾಕಿ ನೋಡುವಾಗ ಗೊತ್ತಾಗ್ತದೆ ಕನ್ಸಿಸ್ಟೆನ್ಸಿ ಸರಿಯಾಗಿದೆನಾ ಇಲ್ಲ ಅಂತ. ಅಲ್ಲಿ ಬೇರೆ ಮಾಡ್ಕೋಬೋದು. ಇವಾಗ ಉಪ್ಪು ಕರೆಕ್ಟಾಗಿದೆಲ್ಲ ಹಾಕ್ಕೊಂಡು ನೋಡಿ. ಒಂದು ಚಿಟಿಕೆ ಸೋಡಾ ಆಪ್ಷನಲ್, ಅದು ಕೂಡ ಬೇಕಿದ್ದವರು ಹಾಕ್ಕೋಬೋದು, ಬೇಡದವರು ಬಿಡ್ಬೋದು. ಈಗ ಇದನ್ನು ನಾನು ಒನ್ ಅವರ್ ಮುಚ್ಚಿ ಇಡ್ತೇನೆ, ಲಿಡ್ ಕ್ಲೋಸ್ ಮಾಡಿ ಒನ್ ಅವರ್ ಇಡ್ತೇನೆ. ಆಮೇಲೆ ಅದನ್ನು ಮಿಕ್ಸ್ ಕೊಟ್ಟು Dosa ಹೊಯ್ಯೋದು. ದೋ Dosa ಜೊತೆಗೆ ಎನಿ ಕಾಂಬಿನೇಷನ್, ಕಾಯಿ ಚಟ್ನಿ ಆಗ್ಬೋದು, ಶೇಂಗಾ ಚಟ್ನಿ ಮಾಡಿ ಮಾಡ್ತಾರಲ್ಲ ಅದು ಆಗ್ಬೋದು, ಅಥವಾ ನೀವು ಯಾವುದಾದ್ರೂ ಪಲ್ಯಗಳಾಗ್ಬೋದು, ಆನಿಯನ್ ಪಲ್ಯ ಆಗ್ಬೋದು. ಹಾಗೆ ಇವಾಗ Dosa ಹೆಂಚಿಟ್ಟಿದ್ದೇನೆ ಕಾಯಲಿಕ್ಕೆ. ಇದು ಹೆಂಚು ಇದ್ರದ್ದು ಬೀಡಿನದ್ದು, ಆಯಿತಾ, ದಪ್ಪ ತಳದ ಬೀಡಿಂದು, not non stick. ನಾನು ಆದಷ್ಟು ಪ್ರಿಫರೇಬಲಿ ನಾನು ನಾನ್ ಸ್ಟಿಕ್ ಇದು ಬೀಡಿಂದೇ ಯೂಸ್ ಮಾಡ್ತಿರೋದು. ನಾನ್ ಸ್ಟಿಕ್ ತುಂಬ ಅವಾಯ್ಡ್ ಮಾಡ್ತಾಯಿದ್ದೀನಿ.
ಸೊ ಹೆಂಚು ಕಾಯ್ದ ಮೇಲೆ ಒಂದು ಬಾರಿ ಹೀಗೆ ಮಿಕ್ಸ್ ಪ್ರಾಪರಾಗಿ ಮಿಕ್ಸ್ ಕೊಟ್ಟು ಹುಯ್ಯೋದು. ಹೇಗೆ ನಾವು ನಾರ್ಮಲ್ Dosa ತೀಡ್ತೀವಲ್ಲ ಅದೇ ರೀತಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಬೇಯಿಸಲಿಕ್ಕೆ ಮರೀದೆ. ಒಂದು ಆಲ್ಮೋಸ್ಟ್ ಟೆನ್ ಸೆಕೆಂಡ್ಸ್. ಹಾಂ, ಓಕೆ, ಬೆಂದಿದೆ. ಇವಾಗ ಒಂದು ಸ್ವಲ್ಪ ಒಂದು ಫ್ಯೂ ಡ್ರಾಪ್ಸ್ ಎಣ್ಣೆ ಹಾಕ್ಕೊಂಡು ತಿರುವಾಕಿ. ಇದು ಕೂಡ ಆಪ್ಷನಲ್ ಇದೆ, ಎಣ್ಣೆ ಹಾಕದೆ ಹೋದರೆ ಏನು ಇದು ಆಗೋದಿಲ್ಲ ಅಂತಲ್ಲ, ಬಟ್ ಸ್ವಲ್ಪ ಬಾಯಿಗೆ ತಿನ್ನುವಾಗ ಸ್ವಲ್ಪ ಸ್ವಾದ ಕೂಡ ಇರಬೇಕಲ್ಲ. ನಾನು ಹೇಳ್ಕೊಟ್ಟಿರೋದು ಒಂದು ಮೆಥಡ್. ಈ ರಾಗಿಯಿಂದನೇ ಸುಮಾರು ಒಂದು ಒಂದು six to eight ಐಟ್ ವೆರೈಟಿ Dosa ಮಾಡ್ಬೋದು. ನಾನು ಹೇಳ್ಕೊಡ್ತೇನೆ one by one. This is one method. ನಾನು ತುಂಬ ರೆಗ್ಯುಲರಾಗಿ ಮಾಡೋದು ಅಂದರೆ ಇದೆ. ಇದಕ್ಕೆ ಅಂದರೆ ಫರ್ಮೆಂಟೇಷನಿಗೆ ಟೈಮ್ ಬೇಡ. ಉದ್ದಿನಿಗೆ ನೆನೆಯಲಿಕ್ಕೆ ಒಂದು ಸಿಕ್ಸ್ ಅವರ್ಸ್ ಇದ್ದರೆ ಸಾಕು. ನೆಕ್ಸ್ಟ್ ಡೇ ಇಮಿಡಿಯೇಟಾಗಿ ಅದನ್ನು ಹಿಟ್ಟು ಮಿಕ್ಸಿ ಮಾಡಿಕೊಂಡು ಹಿಟ್ಟೊಟ್ಟಿಗೆ ಕಲಸಿ ಒನ್ ಅವರ್ ಬಿಟ್ಟರೆ ಸಾಕು. ಸೊ ಒಳ್ಳೆ Dosa ಇದು. ತಿರುವು ಹಾಕಿ ಬೇಯಿಸಬೇಕು ಅಂತಲೂ ಇಲ್ಲ, ಬಟ್ ನಾನು ಬೇಯಿಸ್ಕೊತಾ ಇದ್ದೀನಿ ನೋಡಿ. ಈಗ ಆಗಿದೆ, ನಾನು ಪ್ಲೇಟಿಗೆ ತಗೋತೇನೆ ಇವಾಗ. ಸೊ ನೆಕ್ಸ್ಟ್ ಸೆಕೆಂಡ್ ಒನ್, ಒಂದು ಹಾಫ್ ಟೀ ಸ್ಪೂನ್ ಅಥವಾ ಲೆಸ್ ದೆನ್ that. ಇದು ಈರುಳ್ಳಿಗೆ ಒಳ್ಳೆಯದು, ನಾನ್ ಸ್ಟಿಕ್ ಥರ ಇದು ಮಾ ಇದು ಕೊಡ್ತದೆ. ಅದಕ್ಕೋಸ್ಕರ ಇದನ್ನು ನಾನೊಂದು ಹಾಫ್ ಕಟ್ ಮಾಡಿ ಇದು ಫೋರ್ಕಿಗೆ ಸಿಗಿಸ್ಕೊಂಡಿದ್ದೇನೆ. ಸೊ that ಈಸಿಯಾಗಿ ಇದು ಮಾಡ್ಬೋದು, ಇಲ್ಲಿದ್ರೆ ಬೆಂಕಿ ತಾಗ್ತದೆ. ಸೊ ಅಗೇನ್ ಒಂದು ಮಿಕ್ಸ್ ಕೊಡೋದು, ನಿಧಾನಕ್ಕೆ ಪೇಷನ್ಸಿಂದ. ಇದು ಏನಕ್ಕೆ ಇಲ್ಲಿ ಇದು ಆಯಿತು ಅಂದರೆ, ಇದು ನನ್ನ ಎಣ್ಣೆ ಅದು ಬಿದ್ದಿತ್ತು ಜಾಸ್ತಿ ಇತ್ತು ಇದರಲ್ಲಿ ತವೆಯಲ್ಲಿ, ಅದಕ್ಕೆ ಅದು ಹಿಡ್ಕೋತು ಅಷ್ಟೇ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಬೇಯಿಸಲಿಕ್ಕೆ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ಯೂ ಡ್ರಾಪ್ಸ್ ಅಷ್ಟೇ, ನಿಧಾನಕ್ಕೆ ಬಿಡಿಸ್ಕೊಂಡು ಎತ್ಕೋಬೋದು. ತವೆ ಎಷ್ಟು ನೀಟಾಗಿ ಇದು ಮಾಡಿ ಬಿಡಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡಿ ಅದಕ್ಕೆ ಈರುಳ್ಳಿಯಿಂದ ಒಂದು ಸತಿ ಇದು ಮಾಡಿದಾಗ ಕರೆಕ್ಟಾಗಿ ಅದು ಹೇಳ್ತದೆ Dosa, ಏನು ಕಷ್ಟ ಆಗಲ್ಲ. ಸೊ ಇವಾಗ ತವೆಗೆ ತಕ್ಕೋತೇನೆ, ಆಗಿದೆ. ಇವಾಗ ನಾನು ಆನಿಯನ್ ಪಲ್ಯ ಜೊತೆಗೆ ತಿಂತಾ ಇದ್ದೇನೆ. ಚಟ್ನಿ ಇನ್ನೂ ಮಾಡಲಿಲ್ಲ. ಹಾಗೆ ಆನಿಯನ್ ಪಲ್ಯ ಚಟ್ನಿ ಎಲ್ಲದರ ಜೊತೆಗೆ ಚಂದ ಕಾಂಬಿನೇಷನ್, ತುಂಬ ರುಚಿ ಆಗ್ತದೆ ತಿನ್ಲಿಕ್ಕೆ, ತುಂಬ ಸ್ವಾದ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ಟ್ರೈ ಮಾಡಿ ನನಗೆ ಒಪಿನಿಯನ್ ಹೇಳಿ. Thank you.